ನಿಮಗೆ ಗೊತ್ತಿರ್ಬೋದು, ಲಾಸ್ಟ್ ಇಯರ್ I P ಎಲ್ನಲ್ಲಿ ಲಕ್ನೋ versus S R H ವಿರುದ್ಧ ಪಂದ್ಯದಲ್ಲಿ ಕೆ ಎಲ್ ರಾಹುಲ್ ನೇತೃತ್ವದ ಲಕ್ನೋ ತಂಡ ಸರಿಯಾದ ಪರ್ಫಾರ್ಮೆನ್ಸ್ ನೀಡದಿದ್ದಾಗ ಲಕ್ನೋ ತಂಡದ ಓನರ್ ಸಂಜೀವ್ ಗೋಯಂಕಾ ಕೆ ಎಲ್ ರಾಹುಲ್ನ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಕ್ಯಾಮರಾದ ಮುಂದೆ ಕೆ ಎಲ್ ರಾಹುಲ್ಗೆ ಬೈಯಲು ಶುರು ಮಾಡುತ್ತಾರೆ. ಹಾಗೂ ಲಾಸ್ಟ್ ಇಯರ್ನಲ್ಲಿ ಲಕ್ನೋ ತಂಡ ಪ್ಲೇ ಆಫ್ಗೆ ತಲುಪದಿರಲು ಕೆ ಎಲ್ ರಾಹುಲೇ ಕಾರಣವೆಂಬಂತೆ ಬಿಂಬಿಸಿ ಅವರನ್ನು ಈ ಬಾರಿ ಟೀಮ್ನಿಂದ ಹೊರಹಾಕುತ್ತಾರೆ. ಹಾಗೂ ಈ ಬಾರಿಯ ಆಕ್ಷನ್ನಲ್ಲಿ ನಮ್ಮ ಟೀಮ್ಗೆ ಆಡಲು ಒಬ್ಬ ಫಿಯರ್ಲೆಸ್ ಕ್ಯಾಪ್ಟನ್ ಬೇಕು ಅಂತ ರಿಷಬ್ ಪಂತ್ರನ್ನು ಐಪಿಎಲ್ ಇತಿಹಾಸದಲ್ಲಿಯೇ ಅತ್ಯಧಿಕ ಬೆಲೆ ಇಪ್ಪತ್ತೇಳು ಕೋಟಿ ಕೊಟ್ಟು ಇವರನ್ನು ಪರ್ಚೇಸ್ ಮಾಡಿ ತಮ್ಮ ಟೀಮ್ ಲಕ್ನೋ ತಂಡದ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ತಾರೆ. ಆದ್ರೆ ನಿನ್ನೆ ನಡೆದ ಡೆಲ್ಲಿ ತಂಡದ ವಿರುದ್ಧದ ಪಂದ್ಯದಲ್ಲಿ ಲಕ್ನೋ ತಂಡ ಹೀನಾಯವಾಗಿ ಸೋಲು ಕಾಣುತ್ತೆ. ಆಕ್ಚುಲಿ ಈ ಪಂದ್ಯದಲ್ಲಿ ಆಲ್ಮೋಸ್ಟ್ ಲಕ್ನೋ ತಂಡ ಗೆಲ್ಲುವ ಪರಿಸ್ಥಿತಿಯಲ್ಲಿದ್ರು ರಿಷಬ್ ಪಂತ್ ರವರ ಈ ಒಂದು ಮಿಸ್ಟೇಕ್ ನಿಂದ ಈ ಪಂದ್ಯ ಡೆಲ್ಲಿ ತಂಡದ ಪಾಲಾಗುತ್ತೆ. ಆಕ್ಚುಲಿ ರಿಷಬ್ ಪಂತ್ ನಿನ್ನೆ ಮ್ಯಾಚ್ ನಲ್ಲಿ ಆರು ಬಾಲ್ ನಲ್ಲಿ ಜೀರೋ ತೆಗೆದು ಔಟ್ ಆಗಿದ್ರು. ಲಕ್ನೋ ತಂಡದ ಉಳಿದ ಬ್ಯಾಟ್ಸ್ಮನ್ ಗಳು ಇದನ್ನು ಮರೆಸುವಂತೆ ಇನ್ನೂರ ಒಂಬತ್ತು ರನ್ ಕಲೆ ಹಾಕಿ ಡೆಲ್ಲಿ ತಂಡಕ್ಕೆ ಇನ್ನೂರ ಹತ್ತು ರನ್ಗಳ ಟಾರ್ಗೆಟ್ ನೀಡುತ್ತಾರೆ. ಆಕ್ಚುಲಿ ರಿಷಬ್ ಪಂತ್ ತನ್ನ ಐಪಿಎಲ್ ಇತಿಹಾಸದಲ್ಲಿಯೇ ಜೀರೋಗೆ ಔಟ್ ಆಗಿದ್ದು ಇದೇ ಮೊದಲು. ಇನ್ನು ಇನ್ನೂರ ಹತ್ತು ರನ್ಗಳ ಗುರಿ ಬೆನ್ನಟ್ಟಿದ ಡೆಲ್ಲಿ ತಂಡ ಏಳು ರನ್ಗೆ ಮೂರು ವಿಕೆಟ್ ಹಾಗೂ ಅರವತ್ತೈದು ರನ್ಗೆ ಐದು ವಿಕೆಟ್ ಅನ್ನು ಕಳೆದುಕೊಂಡು ಸೋಲಿನ ದಡದಲ್ಲಿ ಇದ್ದಾಗ ಟ್ರಿಸ್ಟನ್ ಸ್ಟಬ್ಸ್, ಅಶುತೋಷ್ ಶರ್ಮಾ ಹಾಗೂ ವಿಪ್ರಾಜ್ ನಿಗಮ್ ಅವರ ಅಮೋಘ ಪ್ರದರ್ಶನದಿಂದ ಸೋಲಿನಂಚಿನಲ್ಲಿದ್ದ ಡೆಲ್ಲಿ ತಂಡ ಆಲ್ಮೋಸ್ಟ್ ಗೆಲುವಿನ ದಡ ಸೇರುತ್ತೆ. ಆದ್ರೆ ಕೊನೆಯ ಓವರ್ನಲ್ಲಿ ಡೆಲ್ಲಿ ತಂಡಕ್ಕೆ ಆರು ರನ್ ಬೇಕಿರುತ್ತೆ. ಆದ್ರೆ ಕ್ರೀಸ್ ನಲ್ಲಿದ್ದದ್ದು ಮೋಹಿತ್ ಶರ್ಮಾ, ಅದು ಕೂಡ ಡೆಲ್ಲಿ ತಂಡದ ಲಾಸ್ಟ್ ವಿಕೆಟ್. ಸೊ ಶಹಬಾಜ್ ಅಹ್ಮದ್ ಎಸೆದ ಕೊನೆಯ ಓವರ್ನ ಮೊದಲ ಬಾಲ್ನಲ್ಲಿ ಶಹಬಾಜ್ ಮೋಹಿತ್ ಶರ್ಮಾರನ್ನು ಆಲ್ಮೋಸ್ಟ್ ತನ್ನ ಬಲೆಗೆ ಬೀಳಿಸುತ್ತಾರೆ. ಆದ್ರೆ ಕೀಪರ್ ಆಗಿದ್ದ ರಿಷಬ್ ಪಂತ್ ಒಂದು ಸುಲಭ ಸ್ಟಂಪಿಂಗ್ ಅನ್ನು ಮಿಸ್ ಮಾಡಿ ಮೋಹಿತ್ ಶರ್ಮಾಗೆ ಅಲ್ಲ ಡೆಲ್ಲಿ ತಂಡಕ್ಕೆ ಒಂದು ದೊಡ್ಡ ಚಾನ್ಸ್ ಕೊಡ್ತಾರೆ. ಯಾಕೆಂದ್ರೆ ಒಂದು ವೇಳೆ ರಿಷಬ್ ಪಂತ್ ಈ ಸ್ಟಂಪಿಂಗ್ ಅನ್ನು ಮಾಡಿದ್ರೆ ಡೆಲ್ಲಿ ತಂಡ ಆಲ್ಔಟ್ ಆಗಿ ಗೆಲುವು ಲಕ್ನೋ ತಂಡದ ಪಾಲಾಗುತ್ತಿತ್ತು. ಆದ್ರೆ ರಿಷಬ್ ಪಂತ್ ಈ ಸ್ಟಂಪಿಂಗ್ ಅನ್ನು ಮಿಸ್ ಮಾಡಿದ್ದರಿಂದ ಮೋಹಿತ್ ಶರ್ಮಾ ನೆಕ್ಸ್ಟ್ ಬಾಲ್ ನಲ್ಲಿ ಸಿಂಗಲ್ ನೀಡಿ ಅಶುತೋಷ್ ಶರ್ಮಾಗೆ ಸ್ಟ್ರೈಕ್ ಕೊಡ್ತಾರೆ. ಹಾಗೂ ಅದರ ನೆಕ್ಸ್ಟ್ ಬಾಲ್ ನಲ್ಲಿ ಅಶುತೋಷ್ ಶರ್ಮಾ ಸಿಕ್ಸ್ ಬಾರಿಸಿ ಲಕ್ನೋ ತಂಡದ ಕೈಯಲ್ಲಿದ್ದ ಪಂದ್ಯವನ್ನು ಕಿತ್ತು ಡೆಲ್ಲಿ ತಂಡಕ್ಕೆ ನೀಡುತ್ತಾರೆ. ಆವಾಗ ಲಕ್ನೋ ತಂಡದ ಓನರ್ ಸಂಜಯ್ ಗೋಯಂಕರ್ ಅವರ ಮುಖ ನೋಡ್ಬೇಕಿತ್ತು. ಸೊ ನೀವೇನ್ ಹೇಳ್ತೀರಾ, ರಿಷಬ್ ಪಂತ್ ಈ ಐಪಿಎಲ್ ನಲ್ಲಿ ತನಗೆ ಕೊಟ್ಟ ಇಪ್ಪತ್ತೇಳು ಕೋಟಿಯನ್ನು ಸಮರ್ಥಿಸಿ ಮುಂದಿನ ಪಂದ್ಯಗಳಲ್ಲಿ ಮಿಂಚುತ್ತಾರಾ ಅಥವಾ ತಂಡದ ಓನರ್ ಸಂಜೀವ್ ಗೋಯಂಕಾಗೆ ಟೋಪಿಯನ್ನು ಹಾಕ್ತಾರಾ ಅಂತ ಕಾಮೆಂಟ್ ಮಾಡಿ.